ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಸರಸಿಯಲಿ ಮಿಂದು ಆಚಮನ ವಿಸ್ತರಣೆಯಲ್ಲವ ಮಾಡಿ, ಸರಸಿಯಲಿ ಮಿಂದು ಆಚಮನ ವಿಸ್ತರಣೆಯಲ್ಲವ ಮಾಡಿ, ಶೂಲಿಯ ಚರಣದಲ್ಲಿ ಮೈಕ್ಕಿನಿಂದನು ಭಾವಶುದ್ಧಿಯಲಿ ಸರಳ ಸಾಂಗೋಪಾಂಗ ಮಂತ್ರೋಚ್ಚರಣ ಸಂಹೃತಿ ಮೋಕ್ಷವನು ವಿಸ್ ವಿಸ್ತರಿಸುತ್ತ ಸರಳ ಸಾಂಗೋಪಾಂಗ ಮಂತ್ರೋಚ್ಚರಣ ಸಂಹೃತಿ ಮೋಕ್ಷವನು ವಿಸ್ತರಿಸುತ್ತ ರಹಸ್ಯದಲ್ಲಿ ಕೊಟ್ಟನು ಪಾಶುಪದ ಶರವ.
ಅರ್ಜುನ ಅಲ್ಲೇ ಸರೋವರಕ್ಕೆ ಹೋಗಿಬಿಟ್ಟು ಸ್ನಾನವನ್ನು ಮಾಡಿಬಿಟ್ಟು ಮತ್ತೆ ಶುದ್ಧ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಆಮೇಲೆ ಆಚಮನ ಸಂಕಲ್ಪ ಎಲ್ಲವನ್ನೂ ಕೂಡ ಮಾಡಿಬಿಟ್ಟು ಆ ಪರಶಿವನ ಸಮೀಪಕ್ಕೆ ಬಂದು ಆತನಿಗೆ ನಮಸ್ಕಾರವನ್ನು ಮಾಡಿಬಿಟ್ಟು ಅತ್ಯಂತ ಭಾವಶುದ್ಧಿಯಿಂದ ಭಕ್ತಿ ಭರಿತನಾಗಬಿಟ್ಟು ಆತನ ಮುಂದೆ ನಿಂತುಕೊಂಡಿದ್ದಾನಂತೆ. ಆಮೇಲೆ ಪರಮೇಶ್ವರ ಆ ಪಾಶುಪತ ಮಹಾಮಂತ್ರ, ಆ ಅಸ್ತ್ರದ ಆ ಮಹಾಮಂತ್ರವನ್ನ ಬೋಧಿಸ್ತಾನೆ ರಹಸ್ಯದಲ್ಲಿ ಅಂತ. ಯಾವತ್ತೂ ಕೂಡ ಮಹಾಮಂತ್ರವನ್ನ ರಹಸ್ಯವಾಗಿ ಕಿವಿಯಲ್ಲೇ ಹೇಳಬೇಕು, ಅವನಿಗೆ ಮಾತ್ರ ಕೇಳುವ ಹಾಗೆ ನಾವು ಹೇಳಬೇಕು ಅಂತೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಹಾಗಾಗಿ ಆ ಪಾಶುಪತ ಮಹಾಸ್ತ್ರದ ಆ ಮಹಾಮಂತ್ರವನ್ನ ಪರಮೇಶ್ವರ ಆತನಿಗೆ ರಹಸ್ಯದಲ್ಲಿ ಉಪದೇಶವನ್ನ ಮಾಡಿದ್ದಾನೆ. ಮತ್ತು ಕೂಡ ಬೇರೆ ಉಪದೇಶ ಮಾಡಿಬಿಟ್ರೆ ಸಾಕೇನೋ, ಅದರ ಹೇಗೆ ಉಪಯೋಗಿಸ್ಬೇಕು, ಅದರ ಸ್ಮರಣ ಧಾರಣ ಉಪಸಂಹಾರ ಅದನ್ನು ಹೇಳ್ತಾ ಇದ್ದಾನೆ. ಉಚ್ಚರಣ ಸಂಹೃತಿ ಮೋಕ್ಷ ಅಂದ್ರೆ ಅದರ ಸ್ಮರಣೆ ಬರಬೇಕು. ಪಾಶುಪತಾಸ್ತ್ರ ಪ್ರಯೋಗ ಮಾಡ್ತೇನೆ ಅಂತ ಬಂದಾಗ, ಮನಸ್ಸಿಗೆ ಬಂದಾಗ ಆ ಮಂತ್ರ ಜ್ಞಾಪಕ ಬರಬೇಕು, ಅದು ಸ್ಮರಣ ಆಗಬೇಕು, ಅದನ್ನು ಧರಿಸ್ತಕ್ಕಂತಹ ಸಾಮರ್ಥ್ಯ ಬರಬೇಕು, ಮತ್ತು ಕೂಡ ಮೋಕ್ಷ ಅಂದ್ರೆ ಬಿಡತಕ್ಕಂತಹ ಸಾಮರ್ಥ್ಯ, ಭುಜಬಲ, ಹಾಗೂ ಕೂಡ ಸ್ಮರಣ ಧಾರಣ ಮತ್ತು ಕೂಡ ಮೋಕ್ಷ ಪ್ರಯೋಗ ಮಾಡಿಬಿಡ್ತಾರೆ. ಆಮೇಲೆ ವಾಪಸ್ಸು ಉಪಸಂಹಾರ, ಅದು ಕೂಡ ಗೊತ್ತಿರಬೇಕು ಅಂತ. ಉಪಸಂಹಾರ ಮೂರನ್ನೂ ಹೇಳಿಕೊಟ್ಟನಂತೆ ರಹಸ್ಯದಲ್ಲಿ. ಆ ಭಗವಂತ ಯಾರು ಉಪದೇಶ ಮಾಡ್ತಾ ಇರೋದು? ಪರಮೇಶ್ವರ. ಯಾರಿಗೆ? ಅರ್ಜುನನಿಗೆ. ಆ ಅರ್ಜುನ ಉಪದೇಶ ಮಾಡ್ತಾ ಇರಬೇಕಾದ್ರೆ ಅರ್ಜುನನ ಮುಖದಲ್ಲಿ ವಿಶೇಷವಾಗಿರ್ತಕ್ಕಂತಹ ಕಾಂತಿ, ವಿಶೇಷವಾಗಿರ್ತಕ್ಕಂತಹ ತೇಜಸ್ಸು, ವರ್ಚಸ್ಸು ಉಂಟಾಯ್ತಂತೆ. ನಾವು ಮಕ್ಕಳಿಗೆ ಉಪನಯನ ಮಾಡತಕ್ಕಂತಹ ಸಂದರ್ಭದಲ್ಲಿ ಆ ವಟು ಅವನು ಸಾಮಾನ್ಯ ಹುಡುಗ, ಮತ್ತು ಕೂಡ ಉಪದೇಶ ಮಾಡತಕ್ಕಂಥವನು ಸಾಮಾನ್ಯನೇ, ಉಪದೇಶ ಮಾಡೋವನು ಸಾಮಾನ್ಯ ತಂದೆ, ಉಪದೇಶಕ್ಕೆ ಒಳಪಡತಕ್ಕಂತಹ ಉಪದೇಶವನ್ನು ತೆಗೆದುಕೊಳ್ಳುವ ಆ ವಟುವೂ ಕೂಡ ಅವನು ಸಾಮಾನ್ಯನೇ. ಆದರೂ ಕೂಡ ಆ ಗಾಯತ್ರಿ ಉಪದೇಶ ಬ್ರಹ್ಮೋಪದೇಶ ಮಾಡಿದಾಗ ಆ ವಟುವಿನಲ್ಲಿ ಒಂದು ರೀತಿ ವರ್ಚಸ್ಸುಂಟಾಗತ್ತೆ, ವರ್ಚಸ್ಸು ಬರುತ್ತೆ, ತೇಜಸ್ಸುಂಟಾಗತ್ತೆ. ಆ ಇನ್ನು ಯಾರು ಉಪದೇಶ ಮಾಡ್ತಾ ಇರ್ತಕ್ಕಂಥದ್ದು? ಪರಮೇಶ್ವರ, ಮಹೇಶ್ವರ ಉಪದೇಶ ಮಾಡ್ತಾ ಇದ್ದಾನೆ. ಅರ್ಜುನಿಗೆ ಕಾಂತಿ ಬರೋದು ಹೆಚ್ಚೇನು? ತೇಜಸ್ಸಿಂದ ಬೆಳಗು ಬಿಟ್ಟಂತೆ, ವಿಶೇಷ ಕಾಂತಿಯಿಂದ ಬೆಳಗು ಬಿಟ್ಟ ಅರ್ಜುನ. ಅದನ್ನ ನೋಡಿಬಿಟ್ಟು ಎಲ್ಲರೂ ಕೂಡ ಜಯ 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 ಅಂತ ಹೇಳ್ಬಿಟ್ಟು ಪುಷ್ಪವೃಷ್ಟಿಯನ್ನ ಕರೆದು ಬಿಟ್ರು. ದೇವದುಂದುಬಿಗಳು ಮೊಳಗಿದವು. ಅಲ್ಲಿ ಆ ಅಂತರಿಕ್ಷದಲ್ಲಿ ದೇವತೆಗಳ ಸಮೂಹವೇ ನಿಂತು ಬಿಟ್ಟಿದೆಯಂತೆ. ಅವರೆಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನು ಕರೆದಿದ್ದಾರೆ, ಜಯ ಜಯ ಅಂತ ಇದ್ದಾರಂತೆ. ದೇವದುಂದುಬಿ ಮೊಳಗ್ತಾ ಇದೆಯಂತೆ. ಆಮೇಲೆ ಮತ್ತೆ ಹೇಳ್ತಾ ಇದ್ದಾನೆ ಪರಮೇಶ್ವರ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಕೇಳಿ.
ಧರೆಗೆ ಸೇವ ಧರ್ಮಾರ್ಥ ಕಾಮೋತ್ಕರವನೋ ಅನುಪಮ ಮೋಕ್ಷ ಪದವನು ದುರದಳಹಿತರ ಗೆಲುವು ಶೌರ್ಯೋನ್ನತಿಯ ಸಾಹಸವ ಕರುಣಿಸಿದನು ಅಪ್ಪಿದನು ಕರೆದನು ಕರುಣಿಸಿದನಪ್ಪಿದನು ಕರೆದನು ಕಿರಿತನು ಜನೀನುದ್ಧರಿಪುದು ಈ ಪರಮ ಭಕ್ತನ ನೆನಲು ಕರುಣದೊಳೀಕ್ಷಿಸಿದಳಗಜೇ.
ಹೇಳ್ತಾ ಇದ್ದಾನೆ ಪರಮೇಶ್ವರ. ಉಪದೇಶ ಮಾಡ್ದ, ಜೊತೆಗೆ ಹರಸ್ತಾ ಇದ್ದಾನೆ. ಎಲ್ಲವನ್ನು ಕೇಳಿರ್ತಕ್ಕಂಥದ್ದು ಪಾಶುಪತಾಸ್ತ್ರ ಮಾತ್ರ. ಅರ್ಜುನ ಕೇಳಿದ್ದು ಪಾಶುಪತಾಸ್ತ್ರವನ್ನು ಮಾತ್ರ, ಆದ್ರೆ ಎಲ್ಲವನ್ನೂ ಕೊಡ್ತಾ ಇದ್ದಾನೆ ಪರಮೇಶ್ವರ. ಅವನು ಸಾಮಾನ್ಯನೇನು, ಭಕ್ತ ವತ್ಸಲನಾಗಿರ್ತಕ್ಕಂತಹ ಪರಮೇಶ್ವರ ಹೇಳ್ತಾ ಇದ್ದಾನಂತೆ, ಈ ಭೂಮಿಯಲ್ಲಿ ಸಿಗತಕ್ಕಂತಹ, ಭೂಮಿಯಲ್ಲಿ ಅನುಭವಿಸ್ತಕ್ಕಂತಹ ಎಲ್ಲ ಧರ್ಮಾರ್ಥ ಕಾಮಗಳೆಲ್ಲವೂ ಕೂಡ ನಿನಗೆ ಉಂಟಾಗಲಿ ಅಂತ. ಧರ್ಮಾರ್ಥ ಕಾಮಗಳು, ಧರ್ಮದಿಂದ ಅರ್ಥ ಕಾಮ ಪಡ್ಕೊಳ್ಬೇಕು. ಯಾವಾಗಲೂ ಕೂಡ ಧರ್ಮದಿಂದ ಅರ್ಥಕಾಮವನ್ನು ಪಡ್ಕೊಳ್ಬೇಕೇ ಹೊರತು ಧರ್ಮವನ್ನು ಬಿಟ್ಟು ಕಾಮಾರ್ಥಕ್ಕೆ ಹೋಗಬಾರ್ದು. ಅದನ್ನು ಹೇಳ್ತಾ ಇದ್ದಾನೆ, ಧರ್ಮಾರ್ಥ ಕಾಮ ಅರ್ಥ ಕಾಮೋತ್ಕರವನ ಅನುಪಮ ಮೋಕ್ಷ ಪದವನು ಅಂತ ಹೇಳ್ತಾ ಇದ್ದಾನೆ. ಮತ್ತು ಕೂಡ ನಿನಗೆ ಈ ಈಗ ಅನುಭವಿಸುವ ಕಾಲದಲ್ಲಿ ಆ ಧರ್ಮದಿಂದ ಅರ್ಥಕಾಮಗಳು ಉಂಟಾಗಲಿ, ಮುಂದೆ ಕಾಲಾನಂತರದಲ್ಲಿ ಮೋಕ್ಷ ಪದವಿಯನ್ನೂ ಕೂಡ ಕರುಣಿಸಿದ, ಮತ್ತು ಕೂಡ ಮತ್ತು ಅಹಿತರಲ್ಲಿ ಶತ್ರುಗಳಲ್ಲಿ ಗೆಲ್ಲುವ ಸಾಮರ್ಥ್ಯವನ್ನ ನೀನು ಅದೇ ಏನಾಗ್ತೀಯ, ನೀನು ಎಂದೂ ಕೂಡ ವಿಜಯನೇ ಹೌದು ಕೂಡ, ನಿನ್ನ ಹೆಸರು ಹೇಗೆ ವಿಜಯ ಅಂತಿದೆಯೋ ಅದೇ ರೀತಿಯು ಕೂಡ ಅದೇ ರೀತಿ ನಿನಗೆ ಸೋಲು ಎಂದೂ ಕೂಡ ಇಲ್ಲ. ನೀನು ಎಂದೂ ಕೂಡ ಅದೇನಾಗಿರ್ತಕ್ಕಂಥವನು ವಿಜಯ, ನೀನು ನಿನಗೆ ಸೋಲು ಎಂದೂ ಕೂಡ ಬಾರದಿರಲಿ ಅಂತೇಳಿ ಉನ್ನತವಾಗಿರ್ತಕ್ಕಂತಹ ಸಾಹಸ ನಿನ್ನದಾಗಲಿ ಅಂತೇಳಿ ಕರುಣಿಸಿಬಿಟ್ಟು ಗಾಢವಾಗಿ ಅಪ್ಕೊಂಡ್ಬಿಟ್ಟಂತೆ ಪರಮೇಶ್ವರ. ಆ ಪರಮೇಶ್ವರನ ಆತನ ಕೋಮಲ ಆ ಪಾಣಿ, ಆ ಹಸ್ತಸ್ಪರ್ಶದಿಂದ ಯಾವ ರೀತಿ ಹಾವು ಪೊರೆಯನ್ನು ಕಳೆದುಕೊಂಡಾಗ ಮತ್ತೆ ಹೊಸದಾಗಿ ಯೌವನ ಬರುತ್ತೋ, ಉತ್ಸಾಹದಿಂದ ಓಡಾಡುತ್ತೋ, ಬಿದ್ಕೊಂಡ್ಬಿಟ್ಟಿರುತ್ತೆ. ಪೊರೆ ಬಂದಾಗ ಹಾವುಗೆ ಅಲ್ಲಾಡಕ್ಕೆ ಆಗೋಲ್ಲ. ಪೊರೆ ಕಳೆದಾಗ ಮತ್ತೆ ನವ ಯೌವನ ಬಂದುಬಿಡುತ್ತೆ, ಹೊಸ ಹುರುಪು ಬಂದುಬಿಡುತ್ತೆ, ಹೊಸ ಉತ್ಸಾಹ ಬಂದುಬಿಡುತ್ತೆ. ಆ ರೀತಿ ಆಗ್ಬಿಟ್ಟು ಅರ್ಜುನನಿಗೂ ಕೂಡ ಹೊಸ ಹುರುಪು ಬಂದುಬಿಟ್ಟಂತೆ, ಹೊಸ ಉತ್ಸಾಹ ಬಂದುಬಿಟ್ಟಂತೆ, ಸಂತೋಷಗೊಂಡು ಬಿಟ್ಟಿದ್ದಾನೆ. ಜೊತೆಗೆ ಪರಮೇಶ್ವರ ಅಷ್ಟೇ ಮಾಡಲಿಲ್ಲ, ತಾನು ಕೊಟ್ಟು ಬಿಟ್ಟ. ತಾನು ಪಾಶುಪತಾಸ್ತ್ರವನ್ನು ಕೊಟ್ಟ, ಬ್ರಹ್ಮಶಿರೋಸ್ತ್ರವನ್ನು ಕೊಟ್ಟ, ಜೊತೆಗೆ ಧರ್ಮಾರ್ಥ ಕಾಮಗಳು ಉಂಟಾಗಲಿ ಮತ್ತು ಕೂಡ ಕೊನೆಯಲ್ಲಿ ಮೋಕ್ಷವೂ ಕೂಡ ಕರುಣಿಸ್ದ. ಜೊತೆಗೆ ಹೇಳ್ತಾ ಇದ್ದಾನೆ, ಅಗಜೆ ಆ ಗಿರಿಜೆಯನ್ನು ಕರೆದ್ಬಿಟ್ಟು, ಗಿರಿಜಾ ಗಿರಿಜೆ, ನನ್ನ ಭಕ್ತನನ್ನು ಉದ್ಧಾರ ಉದ್ಧಾರ ಮಾಡು, ಅವನಿಗೆ ಅನುಗ್ರಹ ಮಾಡು ಹಾಗೆ ಅಂತ ಹೇಳಿ ಹೇಳೋಣ. ತನ್ನ ಪತ್ನಿ ಆಗಿರ್ತಕ್ಕಂತಹ ಪಾರ್ವತಿಗೆ ನೀನು ಅವನನ್ನು ಉದ್ಧಾರ ಮಾಡು, ಉದ್ಧರಿಸು ಅಂತ ಹೇಳೋಣ. ಅತ್ಯಂತ ಕರುಣಾದೃಷ್ಟಿಯಿಂದ ಆ ಗಿರಿಜೆ, ಅಗಜೆ, ಅಗಜೆ ಅಂದರೆ ಅಗ ಅಂದರೆ ಬೆಟ್ಟದಿಂದ ಹುಟ್ಟಿರ್ತಕ್ಕಂಥ, ಅಂದರೆ ಹಿಮವಂತನ ಮಗಳಾಗಿರ್ತಕ್ಕಂತಹ ಆ ಗಿರಿಜೆ ಕರುಣಾದೃಷ್ಟಿಯಿಂದ ಪಾರ್ಥನನ್ನ ನೋಡಿದಂತೆ. ಬಹಳ ಜಾಣ ಅರ್ಜುನ.
ಪರಮೇಶ್ವರ ಗಿರಿಜೆಯ ಹತ್ತಿರ ನನ್ನ ಭಕ್ತನನ್ನ ಉದ್ಧಾರ ಮಾಡು ಅಂತಂದಾಗ ತಕ್ಷಣ ಪ್ರಾರಂಭ ಮಾಡಿಬಿಟ್ಟ ಅರ್ಜುನ, ಗಿರಿಜೆ ಶ್ರೀ ಜಗನ್ಮಾತೆ
ಗಿರಿಜೆ ತ್ರಿಜಗನ್ಮಾತೆ ರಕ್ಷಿಸೋ, ಗಿರಿಜೆ ತ್ರಿಜಗನ್ಮಾತೆ ರಕ್ಷಿಸೋ, ಪರಮ ಕರುಣಾಮೂರ್ತಿ ಜಗದೊಳು ಸಿರಿ ಸರಸ್ವತಿ ಚಂಡಿ ದುರ್ಗೆಯರೆಂಬ ನಾಮದಲ್ಲಿ ಚರಿಸುತಿಹ ನಿನ್ನೇಕ ಮೂರ್ತಿಯ ಪರಿಯನು ಅರಿವರಾರೆನುತ ತಚ್ಚರಣಯುಗಳ ಕೆರಗಿ ಪುಳುಕಿತನಾದನ ಪಾರ್ಥ. ಆ
ಹೇಳ್ತಾ ಇದ್ದಾನೆ. ತಕ್ಷಣ ನೋಡಿ, ಗಿರಿಜೆ ನೀನು ಅನುಗ್ರಹ ಮಾಡುವಂದ್ರೆ ತಕ್ಷಣ ಆ ಒಂದು ಮೊಮೆಂಟ್ ಅಂತಲ್ಲ, ಆ ತಕ್ಷಣ ಹೇಳ್ತಾ ಇದ್ದಾನಂತೆ. ಅರ್ಜುನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಗಿರಿಜೆ ಶ್ರೀ ಜಗನ್ಮಾತೆ, ಮೂರು ಲೋಕಕ್ಕೂ ಮಾತೆಯಾಗಿರ್ತಮ್ಮ, ನೀನು ರಕ್ಷಿಸಬೇಕು, ಕರುಣಾಮೂರ್ತಿ ನೀನು. ಮತ್ತು ಕೂಡ ನಿನ್ನನ್ನ ಲೋಕದಲ್ಲಿ ಅನೇಕ ಹೆಸರುಗಳಿಂದ ಪೂಜೆ ಮಾಡ್ತಾರೆ. ನಿನ್ನನ್ನು ಲಕ್ಷ್ಮಿ, ಸರಸ್ವತಿ, ಚಂಡಿ, ದುರ್ಗಿ, ಚಾಮುಂಡಿ, ಮಹಿಷಾಸುರ ಮರ್ದಿನಿ ಅಂತ ಹೇಳಿಬಿಟ್ಟು ಅನೇಕ ನಿನ್ನ ಏಕಮೂರ್ತಿಯನ್ನೇ ಅನೇಕ ಹೆಸರಿನಿಂದ ಜನ ಪೂಜೆ ಮಾಡ್ತಾರಮ್ಮ. ಹಾಗೆ ಅಂತ ಮಹಾಲಕ್ಷ್ಮಿ, ಮಹಾ ಮಹಾದೇವಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತೇಳಿ ದುರ್ಗಾ ಪೂಜೆಯನ್ನು ನಾವು ಮಾಡ್ತೀವಲ್ಲ, ಎಲ್ಲವೂ ಒಂದೇ, ನೀನು ನೀನೇ ಆಗಿದೀಯ ಎಲ್ಲವೂ ಕೂಡ ಹಾಗೆ ಅಂತ ಹೇಳಿಬಿಟ್ಟು ಅವಳ ಪಾದ ಕಮಲಕ್ಕೆ ನಮಸ್ಕಾರ ಮಾಡಿದ್ದಾನಂತೆ. ಭಯಭರಿತ ಭಕ್ತಿಯಿಂದ ನಮಸ್ಕಾರ ಮಾಡಿದ್ನಂತೆ ಅರ್ಜುನ. ಆಗ ಆ ಪಾರ್ವತಿ ಅರ್ಜುನನನ್ನು ಕರೀತಾ ಇದ್ದಾಳೆ. ಹ್ಯಾಕ್ ಕರೀತಾ ಇದ್ದಾಳೆ ಅಂತ ಅರ್ಜುನನನ್ನ ಅರ್ಜುನ ಪಾರ್ಥ ಅಂತ ಕರೀಲಿಲ್ಲ, ಏನು ಕರೀದ್ಲೋ? ದೇವಿ ಕಂಜನಾಭನ ಮೈದುನನೇ ಬಾ.
ಕಂಜನಾಭನ ಮೈದುನನೆ ಬಾ, ಅಂಜದಿರು ನಿನಗಾಂತ ರಿಪುಗಳ ಭಂಜಿಸುವ ಸಾಮರ್ಥ್ಯದನುವನು ತಳೆದು ರಂಜಿಸುವ ಅಂಜನಾಸ್ತ್ರವನಿತ್ತೆ ಮಗನೆ ಧನಂಜಯನೇ, ಅಂಜನಾಸ್ತ್ರವನಿತ್ತೆ ಮಗನೆ ಧನಂಜಯನೇ, ನಿನಗೆನುತ ಕರುಣದಿ ಮಂಜುಳಾರವದಿಂದ ತ್ವತ್ತಚ್ಛಸ್ತ್ರವನು ಬೆಸಸಿದಳು.
ಕಂಜನಾಭನ ಮೈದುನನೆ ಬಾ. ಕಮ್ ಅಂದ್ರೆ ನೀರು, ಜ ಅಂದ್ರೆ ಹುಟ್ಟಿದ್ದು ಕಮಲ, ಕಮಲವನ್ನು ನಾಭವಾಗಿ ಉಳ್ಳವನು, ನಾಭಿಯಾಗಿ ಉಳ್ಳವನು ವಿಷ್ಣು ಕೃಷ್ಣ. ಕಂಜನಾಭನ ಮೈದುನ ಅಂದ್ರೆ ಕಂಜನಾಭನ ವಿಷ್ಣುವಿನ ಮೈದುನನೇ ಬಾ ಅಂತ ದೇವಿ ಹೇಳಿದ್ಲು. ಯಾಕೆ ಹೇಳಿದ್ಲು? ಅವಳು ಯಾರು? ಪದ್ಮನಾಭ ಸೋದರಿ ದೇವಿ. ಆ ಪದ್ಮನಾಭನ ಕೃಷ್ಣನ ಸೋದರಿ ಅವಳು. ಯಾಕೆಂದ್ರೆ ಅಲ್ಲಿ ಒತ್ತೆ ಮೊದಲು ದೇವಿ ಹುಟ್ಟೋದು, ಆಮೇಲೆ ಕೃಷ್ಣ ಹುಟ್ಟುತ್ತಾನೆ. ಭಾಗವತದಲ್ಲಿ ಮೊದಲು ದೇವಿ ಹುಟ್ಟಾಳೆ. ಹಾಗಾಗಿ ಅವಳು ಕಂಜನಾಭನ ಸೋದರಿಯಾಗಿದ್ದಾಳೆ. ಹಾಗಾಗಿ ತನ್ನ ತಮ್ಮ ತಮ್ಮನ ಮೈದುನ ತಾನೆ, ಆ ನೋಡಿ ಆ ಹೇಗೆ ಪ್ರೀತಿ ಇರುತ್ತೆ ಅಂತ ತಮ್ಮನ ಮೇಲಿನ ಪ್ರೀತಿಯನ್ನ ಇದರಲ್ಲಿ ತೋರಿಸ್ತಾ ಇದ್ದಾಳೆ. ಕೃಷ್ಣನ ಮೇಲೆ ತನಗಿರ್ತಕ್ಕಂತಹ ಪ್ರೀತಿಯನ್ನು ತೋರಿಸ್ತಾ ಕಂಜನಾಭನ ಮೈದುನನೇ ಬಾ, ಅದೇ ಬೇಡಪ್ಪ. ಮತ್ತು ಕೂಡ ನಮ್ಮ ಅವರು ಕೊಟ್ಟರು, ಅನ್ ಪಾಶುಪತಾಸ್ತ್ರವನ್ನು ಕೊಟ್ಟರು, ನಾನು ಕೊಡ್ತಾ ಇದ್ದೇನೆ. ಅಂಜನಾಸ್ತ್ರವನ್ನು ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿರ್ತಕ್ಕಂತಹ ಅಸ್ತ್ರ ಅಂತ ತಿಳ್ಕೊಳ್ಳಬೇಡ. ನೋಡು ಮಗನೇ ಧನಂಜಯನೇ ಅಂಥೇಳಿ ಮಂಜುಳಾರವದಿಂದ ಮೆಲ್ಲ ಒಳ್ಳೆ ಸಂಗೀತದ ಮಾತು ಆ ದೇವಿ ಹೇಳ್ತಾ ಇದ್ದಾಳೆ ಮಧುರವಾದ ಮಾತಿನಿಂದ. ನೋಡಪ್ಪ, ಅಂಜನಾಸ್ತ್ರವನ್ನು ಕೊಡ್ತಾ ಇದ್ದೇನೆ, ಇದು ಸಾಮಾನ್ಯವಾಗಿರ್ತಕ್ಕಂತಹ ಅಸ್ತ್ರ ಅಲ್ಲ, ಮಹಾಸ್ತ್ರ. ಈ ಅಂಜನಾಸ್ತ್ರದ ವಿಶೇಷತೆಯನ್ನ ಮುಂದಿನ ಪದ್ಯದಲ್ಲಿ ಹೇಳ್ತಾ ಹೇಳ್ತಾನೆ ಕುಮಾರವ್ಯಾಸ. ಅದನ್ನು ಹೇಳ್ತಾ ಇದ್ದಾಳೆ, ಇದು ಸಾಮಾನ್ಯವಾಗಿರ್ತಕ್ಕಂತಹ ಅಸ್ತ್ರ ಅಲ್ಲ ಅಂತ ಹೇಳಿ ದೇವಿ ಅಂಜನಾಸ್ತ್ರವನ್ನ ಕೊಟ್ಲು. ಎಷ್ಟಾದ್ರೂ ಅಮ್ಮ ಅಲ್ವೇ, ಮಗನ ಮೇಲೆ ಪ್ರೀತಿ ಅಲ್ವೇ, ಆ ಮಗ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅರ್ಜುನನ ಅಂತಹ ಒಂದು ಪ್ರೀತಿ. ಅವಾಗ ದೇವಿ ಕರೆದ್ಲಂತೆ ಯಾರನ್ನ? ಗಣಪತಿ ಷಣ್ಮುಖ ಇಬ್ಬರನ್ನು ಕರೆದು ಬಿಟ್ಟು ಬರೀಲಿ, ಕರೆದು ಬಿಟ್ಟು ಕೊಡ್ರಿ ಅಂದ್ರು. ಏನನ್ನ ಅಂತ ಕೇಳಿದ್ರು ಅವರು. ನಾನು ಪ್ರೀತಿ ಕೊಟ್ಟಿದ್ದೀನಲ್ಲ, ಪ್ರೀತಿ ಪ್ರೇಮ ನಿಮ್ಮ ಮೇಲಿನ ಪ್ರೀತಿ ಕೊಟ್ಟಿದ್ದೀನಲ್ಲ, ಅದಿಬ್ಬರೂ ಕೊಡ್ರಿ ಅಂತೇಳಿ ಗಣಪತಿ ಮತ್ತು ಗುಹಾ ಷಣ್ಮುಖ ಇಬ್ಬರಿಗೂ ತನ್ನ ಪ್ರೀತಿಯನ್ನು ಹಂಚಿದ್ಲು. ಇಬ್ಬರು ಮಕ್ಕಳು ತಾನೆ, ಇಬ್ಬರು ಪ್ರೀತಿಯೂ ತೆಗೆದುಕೊಂಡ್ಬಿಟ್ಲಂತೆ. ಇಬ್ಬರು ಪ್ರೀತಿಯನ್ನ ತೆಗೆದುಕೊಂಡು ಅದನ್ನು ಮೂರು ಪಾಲು ಮಾಡಿದ್ಲು. ಶ್ರೀದಾ ಬಭೂವ ಸುತವತ್ಸಲತಾ ಭವನ್ಯಾಹ.
ಆ ಪಾರ್ವತಿ ನೋಡಿ ಅರ್ಜುನ ಮೇಲೆ ಎಂಥ ಒಂದು ಪ್ರೀತಿ ಅನ್ನತಕ್ಕಂಥದ್ದನ್ನ ತೋರಿಸ್ತಾ ಇದ್ದಾಳೆ. ಇದರಲ್ಲಿ ತ್ರೇಧಾ ಬಬುವ ಮೂರು ಪಾಲು ಮಾಡಿದ್ಲಂತೆ, ಪಾಲ್ಪಟ್ಟಿ ಸರಿಯಾಗಿಲ್ಲ, ಬೇರೆ ನಿಮ್ಮಿಬ್ಬರಿಗೆ ಹಂಚಿಬಿಟ್ಟಿದ್ದೀನಿ ಪ್ರೀತಿನ, ಅರ್ಜುನು ಮಗನೇ ನನಗೆ, ಆದ್ರಿಂದ ಅವನಿಗೂ ಪ್ರೀತಿ ಹಂಚಬೇಕು ಹಾಗೆ ಅಂತೇಳಿ ತ್ರೇಧಾ ಬಬುವ ಆ ತನ್ನ ಪ್ರೀತಿಯನ್ನ ಮೂರು ಭಾಗ ಮಾಡಿಬಿಟ್ಟು ಗುಹ, ಗಣಪ ಮತ್ತು ಅರ್ಜುನ ಮೂರು ಜನಕ್ಕೂ ಸಮಾನವಾಗಿ ಹಂಚಿದ್ಲು ಅಂತೇಳಿ ಆ ಬರುತ್ತೆ. ಆ ರೀತಿಯಾಗಿ ಹಂಚಿದ್ಲಂತೆ ಆ ಪಾರ್ವತಿ ಮಗ ಅನ್ನತಕ್ಕಂತಹ ಭಾವನೆಯಿಂದ ಹೇಳ್ತಾ, ನೋಡು ನಮ್ಮವರು ಕೂಡ ಕೊಟ್ಟಿದ್ದಾರೆ. ಏನನ್ನು ಕೊಟ್ಟಿದ್ದಾರೆ? ಪಾಶುಪತಾಸ್ತ್ರ. ಸಾಮಾನ್ಯವಾಗಿರ್ತಕ್ಕಂತಹ ಅಸ್ತ್ರ ಅಲ್ಲ, ಹದಿನಾಲ್ಕು ಲೋಕವನ್ನು ಬೇಕಾದ ಸುಡೋ ಸಾಮರ್ಥ್ಯ ಇದೆ. ಆದರೆ ಅದಕ್ಕೆ ಕೆಲವು ಇದೆ, ನಿಬಂಧನೆ ಇದೆ. ಏನೋ ಅದು ಒಂದ್ಸಲ ಪ್ರಯೋಗ ಮಾಡಿಬಿಟ್ರೆ ಆಯ್ತು, ಮುಗೀತು, ಇನ್ನೊಂದ್ಸಲ ಮತ್ತೆ ವಾಪಸ್ ಬರೋಲ್ಲ. ಆದ್ರೆ ನಾನು ಕೊಡ್ತಾ ಇದ್ದೀನಲ್ಲ ಅಂಜನಾಸ್ತ್ರ, ಅದು ಪಾಶುಪತಾಸ್ತ್ರ ಏನೇನು ಕೆಲಸ ಮಾಡ್ತೋ ಅದೆಲ್ಲವನ್ನೂ ಮಾಡುತ್ತೆ. ಜೊತೆಗೆ ಆ ಪಾಶುಪತಾಸ್ತ್ರವನ್ನ ಸಾಮಾನ್ಯರ ಮೇಲೆ ಪ್ರಯೋಗ ಮಾಡೋ ಹಾಗಿಲ್ಲ, ಅಲ್ಪರ ಮೇಲೆ ಪ್ರಯೋಗ ಮಾಡೋ ಹಾಗಿಲ್ಲ. ಆದರೆ ನಾನು ಕೊಡ್ತಾ ಇದ್ದೀನಲ್ಲ ಈ ಅಂಜನಾಸ್ತ್ರ ಒಂದು.